ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರಗಳು. 2025-26ನೇ ಸಾಲಿಗಾಗಿ ಈಗ ಒಂದು ಪ್ರಥಮವಾಗಿರುವಂಥ ಲೈವ್ ಸ್ಟ್ರೀಮಿಂಗ್ ಇದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, 2026ರ ಒಂದು ಮಾರ್ಚ್ನಲ್ಲಿ ನಡೆಯುವಂಥ ಒಂದು ಎಕ್ಸಾಮ್. ಸೊ ಈ ಒಂದು ಎಕ್ಸಾಮ್ಗಾಗಿ ನೀವೇನು ಪ್ರಿಪ್ರೇಷನ್ ಆಗಬೇಕಾಗಿದೆ ಅಂದರೆ, ಈಗ ತಾನೇ 9ನೇ ತರಗತಿಯನ್ನು ನೀವು ಪಾಸಾಗಿದ್ದೀರಿ, 9th ಸ್ಟ್ಯಾಂಡರ್ಡನ್ನು ಪಾಸಾಗಿದ್ದೀರಿ, ಈಗ 10ನೇ ತರಗತಿಗೆ ಅಡ್ಮಿಷನನ್ನು ನೀವು ಪಡಿಬೇಕಾಗಿದೆ. ಕೆಲವೊಂದು ಶಾಲೆಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಸಮ್ಮರ್ನಲ್ಲಿ ಕ್ಲಾಸಸ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಕೆಲವೊಂದು ಶಾಲೆಗಳಲ್ಲಿ ನೇರವಾಗಿ ಜೂನ್ ಮೊದಲನೇ ವಾರ ನಿಮ್ಮ ಶಾಲೆಗಳು ಪ್ರಾರಂಭ ಆಗ್ತವೆ. ಸೊ ಒಟ್ಟಾರೆಯಾಗಿ ಇಲ್ಲಿ ಈಗಾಗಲೇ 1ರಿಂದ 9ನೇ ತರಗತಿವರೆಗೆ ನೀವು ಈ ಒಂದು ಅಧ್ಯಯನ ಮಾಡ್ತಾ ಈಗ 10ನೇ ತರಗತಿಗೆ ಬಂದಿದ್ದೀರಿ. ಸೊ ಈ ಒಂದು 10th ಏನಿದೆ ಅಂದರೆ ಭಾಳಷ್ಟು ವಿಭಿನ್ನವಾಗಿರುವಂಥದ್ದು, ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಹಂತ ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಅಂತ ಹೇಳ್ತೇವೆ. ಸೊ ಯಾಕೆ ಇಂಪಾರ್ಟೆಂಟ್ ಆಗ್ತದೆ ಅಂತ ಬಂದಾಗ, ಪ್ರಥಮವಾಗಿ ಒಂದನೇದೇನೆಂದರೆ, ಈ ಒಂದು 10ನೇ ತರಗತಿ ಪರೀಕ್ಷೆಗಳು SSLC ಬೋರ್ಡ್ನಿಂದ ನಡೆಯುವಂಥ ಪರೀಕ್ಷೆಗಳು. ಅಂದರೆ SSLC board ಏನು ಮಾಡುತ್ತೆ, ಪ್ರಶ್ನೆ ಪತ್ರಿಕೆಯನ್ನು ಸೆಟ್ ಮಾಡ್ತದೆ. ಸೊ 1ರಿಂದ 9ನೇ ತರಗತಿವರೆಗೆ ಕ್ವಶನ್ ಪೇಪರ್ಸನ್ನು ಶಾಲಾ ಮಟ್ಟದಲ್ಲಿ ಇರ್ತಾಯಿತ್ತು. ಬಟ್ SSLCಯಲ್ಲಿ ಕ್ವಶನ್ ಪೇಪರ್ SSLC ಬೋರ್ಡ್ನಿಂದ ಸೆಟ್ ಆಗ್ತದೆ. ಎರಡನೇದಾಗಿ ಏನಾಗುತ್ತೆ ಅಂದರೆ, ನಿಮ್ಮ ಎಕ್ಸಾಮ್ ಸೆಂಟರ್ ಏನಿರುತ್ತೆ ನಿಮ್ಮ ಶಾಲೆಯಲ್ಲಿ ಇರೋದಿಲ್ಲ. ಅಂದರೆ ನಿಮ್ಮ 1ರಿಂದ 9ನೇ ತರಗತಿವರೆಗೆ ನೀವು ನಿಮ್ಮ ಶಾಲೆಯಲ್ಲೇ ಪರೀಕ್ಷೆನ ಬರೆದಿರ್ತೀರಿ. ಬಟ್ ಈಗ 10ನೇ ತರಗತಿ ಅಂತ ಬಂದಾಗ ನಿಮ್ಮ ಎಕ್ಸಾಮ್ ಸೆಂಟರ್ ಬೇರೆ ಕಡೆ ಇರ್ತದೆ. ಇದು ಒಂದು ಇಂಪಾರ್ಟೆಂಟು. ಆಮೇಲೆ ನಿಮ್ಮ ಪೇಪರ್ ವ್ಯಾಲ್ಯುವೇಷನ್ ಏನಿದೆ ಅಂದರೆ, ನಿಮ್ಮ ಒಂದು ಆನ್ಸರ್ ಎಕ್ಸಾಮ್ ಬರೆದ ಮೇಲೆ ನಿಮ್ಮ ಉತ್ತರ ಪತ್ರಿಕೆಗಳ ಒಂದು ಇ ವ್ಯಾಲ್ಯುವೇಷನ್ ಏನಾಗುತ್ತೆ, ಸೊ ಈ ವ್ಯಾಲ್ಯುವೇಷನ್ ಪ್ರೊಸೆಸ್ ಕೂಡ SSLC ಮಂಡಳಿ ಮಾಡ್ತದೆ ಇದು. ಸೊ ಇದು ಒಂದು ವಿಭಿನ್ನವಾಗಿರುವಂಥದ್ದು ಆಗಿದರೆ, ಎರಡನೇದು ಇಂಪಾರ್ಟೆಂಟ್ ವಿಷಯ ಏನು ಬರುತ್ತೆ ಅಂದರೆ, 10ನೇ ತರಗತಿ ಯಾಕೆ ಇಂಪಾರ್ಟೆಂಟ್ ಅಂದರೆ, 10ನೇ ತರಗತಿಯ ನಂತರ ನೀವು ಬೇರೆ ಬೇರೆ ಕೋರ್ಸ್ಗಳಿಗೆ ಸೇರ್ತೀರಿ. ಅಂದರೆ ಅದು ಆರ್ಟ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು. ಸೊ ಆರ್ಟ್ಸ್ ಅಂತ ಬಂದಾಗ ಇಲ್ಲಿ ವಿಶೇಷವಾಗಿ ಸೋಷಲ್ ಸೈನ್ಸ್ ಬೇಸಸ್ ಆಗಿರುವಂಥ ಕೋರ್ಸ್ ಇರುತ್ತೆ ಆರ್ಟ್ಸ್. ಇನ್ನು ಸೈನ್ಸ್ ಅಂತ ಬಂದಾಗ ನಿಮಗೆ ಸೈನ್ಸ್ ಪ್ಲಸ್ ಮ್ಯಾಥ್ಸ್ ಇದು ಓರಿಯೆಂಟೆಡ್ ಆಗಿರುವಂಥ ಕೋರ್ಸು. ಇನ್ನು ಕಾಮರ್ಸ್ ಅಂತ ಬಂದಾಗ ನಿಮಗೆ ವಿಶೇಷವಾಗಿ ಎಕನಾಮಿಕ್ಸ್ ಏನಾಗುತ್ತೆ ಅಲ್ಲಿ ಇರುತ್ತದೆ, ಜೊತೆಯಲ್ಲಿ ಮ್ಯಾಥಮೆಟಿಕ್ಸ್ ಕೂಡ ಇರ್ತದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಒಂದು ಏನು ಅಂದರೆ, ಈ ಒಂದು 10ನೇ ತರಗತಿ ಯಾಕೆ ಇಂಪಾರ್ಟೆಂಟ್ ಪ್ರತಿಯೊಬ್ಬರ ಜೀವನದಲ್ಲಿ ಅಂದರೆ, ನೀವು 10ನೇ ತರಗತಿಯಲ್ಲಿ ಯಾವ ರೀತಿ ಅಂಕಗಳನ್ನು ಪಡಿತೀರಿ, ಯಾವ ರೀತಿ ಪರ್ಸೆಂಟೇಜ್ ಪಡಿತೀರಿ, ಅದು ನಿಮ್ಮ ಮುಂದಿನ ಭವಿಷ್ಯವನ್ನು ನಿರ್ಧಾರ ಮಾಡುತ್ತೆ ಅಂತ ಹೇಳ್ತೇವೆ. ಸೊ ಅಂದರೆ ನೀವು ಆರ್ಟ್ಸ್ಗೆ ಹೋಗಬೇಕಾ, ನೀವು ಆರ್ಟ್ಸ್ ಮಾಡಬೇಕಾ, ಅಥವಾ ಸೈನ್ಸ್ ಮಾಡಬೇಕಾ, ಅಥವಾ ಕಾಮರ್ಸ್ ಮಾಡಬೇಕಾ? ಸೊ ಆ ಒಂದು ನಿಟ್ಟಿನಲ್ಲಿ ಈ ಒಂದು ಏನಿದೆ ಈ 10ನೇ ತರಗತಿ ಭಾಳಷ್ಟು ವಿಭಿನ್ನವಾಗಿರುವಂಥದ್ದು, ಭಾಳ ವಿಶೇಷವಾಗಿರುವಂಥದ್ದಿದೆ. ಪರೀಕ್ಷಾ ದೃಷ್ಟಿಯಿಂದ ಪ್ರಶ್ನೆ ಪತ್ರಿಕೆಗಳಿರ್ಬೋದು, ಪೇಪರ್ ವ್ಯಾಲ್ಯುವೇಷನ್ಸ್ ಆಗಿರ್ಬೋದು, ನಿಮ್ಮ ಭವಿಷ್ಯದಲ್ಲಿ ಯಾವ ಒಂದು ಸ್ಟ್ರೀಮನ್ನು ತಗೋಬೇಕಾಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು 10ನೇ ತರಗತಿ ಅಂತ ಬಂದಾಗ ನೀನು ಕೇಳು.
10ನೇ ತರಗತಿ ಅಂತ ಬಂದಾಗ ಭಾಳಷ್ಟು ಶ್ರದ್ಧಾಭಕ್ತಿಯಿಂದ ಓದಬೇಕು. ಇನ್ನು ಈ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಬಗ್ಗೆ ನಿಮಗೆ ಈಗಾಗಲೇ ಹೊಸದಾಗಿ ನೀವು ಏನಾದರೂ ಜಾಯಿನ್ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಿಮ್ಮ ಒಂದು ಲೈಕನ್ನು ಪ್ರೆಸ್ ಮಾಡಿ, ಏನಾದರೂ ಕ್ವಶನ್ಸ್ಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾವು ಮೇಜರಾಗಿ ಏನು ನೀವು ಸಿಗ್ತದೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಏನು ಸಿಗುತ್ತೆ ಅಂದರೆ, ಪ್ರಮುಖವಾಗಿ ಸೈನ್ಸು 10ನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಲೈವ್ ಸ್ಟ್ರೀಮಿಂಗ್ ಕ್ಲಾಸಸ್ಗಳು ಸಿಗ್ತವೆ. ಲೈವ್ ಸ್ಟ್ರೀಮಿಂಗು ನಿಮಗೆ ಪ್ರತಿದಿನ 8 ಗಂಟೆಗೆ ಕ್ಲಾಸ್ ಇರ್ತದೆ. 8 ಗಂಟೆಗೆ ನಿಮ್ಮ ಒಂದು ಕ್ಲಾಸ್ ಇರ್ತದೆ. ನಮ್ಮ ಒಂದು ಪ್ಲ್ಯಾನ್ ಯಾವ ರೀತಿ ಇರ್ತದೆ ಅಂದರೆ, ಒಂದು ವಾರದಲ್ಲಿ ನಿಮಗೆ 3 ದಿನಗಳ ಕ್ಲಾಸನ್ನು ತೆಗೆದುಕೊಳ್ತೀವಿ. 3 ದಿನಗಳು ಕ್ಲಾಸ್ ಆಗುತ್ತೆ. ಸೊ ಒಂದು ದಿನ ಒಂದು ಎಕ್ಸಾಮ್ ಇರ್ತದೆ. ಸೊ ಆ ಎಕ್ಸಾಮ್ ಯಾವಂದರೆ ವಿಡಿಯೋ ರೂಪದಲ್ಲಿ ಎಕ್ಸಾಮ್ ಇರ್ಬೋದು, ಅಥವಾ ನಿಮಗೆ ನಾವೇನು ಮಾಡ್ತೀವಿ, ಆನ್ಲೈನ್ ಎಕ್ಸಾಮನ್ನು ಮಾಡ್ತೀವಿ. ಅಂದರೆ ಒಂದು ಲಿಂಕನ್ನು ನಿಮಗೆ ಕೊಡ್ತೇವೆ. ಆ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಏನು ಮಾಡಬೇಕಾಗತ್ತೆ, ಆನ್ಸರ್ಸ್ ಮಾಡಬೇಕು. ಅದರ್ವೈಸ್ ನಮ್ಮೊಂದು ಟೆಲಿಗ್ರಾಮ್ ಗ್ರೂಪಿನ ಲಿಂಕನ್ನು ಕೊಡ್ತೀವಿ ನಾವು ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ಆ ಟೆಲಿಗ್ರಾಮ್ ಗ್ರೂಪ್ ಇದೆ, ಆ ಗ್ರೂಪ್ನಲ್ಲಿ ನೀವೇನು ಮಾಡಬೇಕಾಗತ್ತೆ, ಕ್ವಶನ್ ಪೇಪರ್ಸನ್ನು ಆ್ಯಡ್ ಮಾಡ್ತೀವಿ. 3 ದಿನಗಳವರೆಗೆ ನಾವು ಏನು ಪಾಠ ಮಾಡಿದ್ದೀವಿ, ಆ 3 ದಿನಗಳವರೆಗೆ ಪಾಠ ಮಾಡಿರುವಂತಹ ಬೇಸಿಸ್ ಮೇಲೆ ಒಂದು ಕ್ವಶನ್ ಪೇಪರ್ ಇರ್ತದೆ. ಆ ಕ್ವಶನ್ ಪೇಪರ್ನ ಟೆಲಿಗ್ರಾಮ್ನಲ್ಲಿ ಪೋಸ್ಟ್ ಮಾಡ್ತೇವೆ. ನೀವು ಅದಕ್ಕೆ ಆನ್ಸರ್ ಬರೆದು ನಿಮ್ಮ ಆನ್ಸರ್ ಶೀಟನ್ನು PDFನಲ್ಲಿ ಮಾಡಿ ಗ್ರೂಪ್ನಲ್ಲಿ ಶೇರ್ ಮಾಡ್ಕೋಬೇಕು. ಸೊ ಯಾವ ರೀತಿ ಆಗುತ್ತೆ ಅಂದರೆ, ವಾರದಲ್ಲಿ 3 ದಿನಗಳು ನಿಮಗೆ ನಿರಂತರವಾಗಿ ಕ್ಲಾಸ್ ಆಗ್ತವೆ. 8 ಗಂಟೆಗೆ ಕ್ಲಾಸ್ ಇರುತ್ತೆ, 3 ದಿನಗಳು ಪಾಠಗಳಿರುತ್ತೆ. ಒಂದು ದಿನ ನಿಮಗೆ ಆನ್ಲೈನ್ ಎಕ್ಸಾಮ್ ಇರ್ತದೆ ನಿಮಗೆ ಒಂದು ದಿನಗಳು. ಆಮೇಲೆ ಮತ್ತೊಂದು ದಿನ ನಿಮಗೆ doubt discussions, doubt clearing discussions ಇರುತ್ತೆ. 3 ದಿನಗಳಲ್ಲಿ ನಾವು ಏನು ಡಿಸ್ಕಷನ್ ಮಾಡಿದ್ವಿ, ನಿಮ್ಮ ಒಂದು ಎಕ್ಸಾಮ್ ಬರೆದ ಮೇಲೆ ನಿಮಗೆ ಯಾವ ರೀತಿಯ ಸಂಶಯಗಳು ಬಂತು, ಯಾವ ರೀತಿ ಪರೀಕ್ಷೆ ಬರೆದ್ರಿ, ಯಾವ ರೀತಿಯ ಡೌಟ್ಸ್ಗಳು ಉಳಿದಿದೆ, ಅದನ್ನು ಡಿಸ್ಕಷನ್ ಮಾಡ್ತೇವೆ. ಸೊ ಈ ರೀತಿ ನಿಮ್ಮ ಒಂದು ಕ್ಲಾಸಸ್ಗಳು ಸಾಗ್ತಾ ಹೋಗ್ತವೆ. ಸೊ ಒಂದು ವಾರದಲ್ಲಿ ನಿಮಗೆ ನಮ್ಮ ಲೈವ್ ಸ್ಟ್ರೀಮಿಂಗ್ ಕ್ಲಾಸಸ್ಸು ಎಷ್ಟು ಸಿಗ್ತದೆ ಅಂದರೆ, ನಿಮಗೆ 4 ಕ್ಲಾಸಸ್ ಸಿಗ್ತದೆ ನಿಮಗೆ. 3 ದಿನ ಯಾಕೆ ನಾವು ಬಿಡ್ತಾ ಇದ್ದೀವಿ 7 ಡೇಸ್ನಲ್ಲಿ ಅಂದರೆ, ನಾವು ಹೇಳಿರುವಂಥ ವಿಷಯಗಳನ್ನು ನೀವು ರಿಪಿಟೇಷನ್ ಮಾಡಲಿಕ್ಕೆ ಕೂಡ ನಿಮಗೆ ಟೈಮ್ ಬೇಕಾಗುತ್ತೆ, ನೀವು ರಿಪೀಟ್ ಮಾಡಲಿಕ್ಕೆ ನಾವು ಕೊಡ್ತೀವಿ. ಸೊ ಈ ರೀತಿ ನಾವು ಎಂಗೇಜ್ ಮಾಡ್ತೀವಿ. ಇದು ಒಂದು ನಮ್ಮ ಒಂದು ಚಾನಲ್ ಬಗ್ಗೆ. ನೀವು ಚಾನಲ್ಗೆ ಪ್ರಥಮ ಬಾರಿಗೆ ವಿಸಿಟ್ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಶಾಲೆಯಲ್ಲಿ ಈಗ 2026ಕ್ಕೆ ಎಕ್ಸಾಮ್ ಬರೀತಾ ಇರ್ತಾರೆ, ಆ ವಿದ್ಯಾರ್ಥಿಗಳ ವಾಟ್ಸಪ್ ಗ್ರೂಪಿಗೆ ಚಾನಲ್ ಬಗ್ಗೆ ಮಾಹಿತಿಯನ್ನು ಕೊಡಿ. ಸೊ ಈ ರೀತಿ ನಿಮ್ಮ ಥಂಬ್ನೇಲನ್ನು ಅಬ್ಸರ್ವ್ ಮಾಡ್ತಾ ಹೋದಾಗ ನೋಡ್ತಾ ಹೋಗಿ, ಈಗ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ನಿಮಗೆ ನಂಬರ್ 1 ಅಂತ 1 ಅಂತ ವಿಡಿಯೋ ನಂಬರ್ 1 ಅಂತ ಇದೆ. ಸೊ ಈ ನಂಬರ್ಸ್ಗಳನ್ನು ಇನ್ಕ್ರೀಸ್ ಮಾಡ್ತಾನೆ ಹೋಗ್ತೇವೆ. ನೋಡೋಣ, ಮುಂದಿನ 2026 ಮಾರ್ಚ್ನಲ್ಲಿ ನೀವು ಎಕ್ಸಾಮ್ ಬರೆಯುವವರೆಗೆ ನಮ್ಮ ವೀಡಿಯೋಸ್ಗಳ ಸಂಖ್ಯೆ ಎಷ್ಟು ರೀಚ್ ಆಗ್ತದೆ ನೋಡ್ತಾ ಹೋಗಬೇಕು. ಕನಿಷ್ಠ ಒಂದು 100 ವೀಡಿಯೋಸ್ ಆದರೂ ನಿಮಗೆ ರೀಚ್ ಆಗುತ್ತೆ, ಇನ್ನೋವೇಟಿವ್ ಆಗಿರುವಂಥದ್ದು. ಸೊ ಈ ವಿಡಿಯೋಸ್ಗಳಲ್ಲಿ ನಿಮಗೆ ಏನು ಮಾಡ್ತೀವಿ, ಯೂನಿಟ್ ಟೆಸ್ಟ್ ಪೇಪರ್ಸ್ಗಳನ್ನು ಹಂಚ್ಕೊಳ್ತೀವಿ. ಚಾಪ್ಟರ್ ವೈಸ್ ನೋಟ್ಸ್ ಸಿಗುತ್ತೆ ನಿಮಗೆ. Unit test, chapter wise notes, preparatory exam question paper, model question paper, blue print ಸಿಗ್ತದೆ ನಿಮಗೆ, ಬ್ಲೂ ಪ್ರಿಂಟ್ ಇರುತ್ತೆ. ಆ್ಯನ್ಯುವಲ್ ಎಕ್ಸಾಮ್ ಪೇಪರ್ಸ್ಗಳನ್ನು ಅನಾಲಿಸಿಸ್ ಮಾಡುವಂಥದ್ದು, ಆನ್ಸರ್ ಕೀ ಅನಾಲಿಸಿಸ್ ಮಾಡುವಂಥದ್ದು. ಸೊ ಸಂಪೂರ್ಣವಾಗಿ ವಿಜ್ಞಾನದಲ್ಲಿ 80ಕ್ಕೆ 80 ಅಂಕಗಳನ್ನು ಪಡೀಲಿಕ್ಕೆ ಏನೆಲ್ಲ ಬೇಕು ಎಲ್ಲ ಸ್ಟಡಿ ಮೆಟೀರಿಯಲ್ಸನ್ನು ನಾವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ, ನಮ್ಮ ಒಂದು ಆಫಿಷಿಯಲ್ ವೆಬ್ಸೈಟ್ ಮುಖಾಂತರ, ಜೊತೆಯಲ್ಲಿ ಟೆಲಿಗ್ರಾಮ್ ಮುಖಾಂತರ ಕೂಡ ನಾವು ನಿಮ್ಮೊಂದಿಗೆ ಹಂಚಿಕೊಳ್ತೇವೆ. ಸೊ ಇಷ್ಟೊಂದು ಒಂದು ಇಂಟ್ರಡಕ್ಷನ್ನ ಕೊಡ್ತಾ, ಸೊ ಬನ್ನಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋದ ಪ್ರಮುಖ ಉದ್ದೇಶ ಏನಂದರೆ, ನಾವು ಮಿಷನ್ 2026 ಟಾರ್ಗೆಟ್ 80 ಮಾರ್ಕ್ಸ್ ಇದೆಯಲ್ಲ, ಇದನ್ನು ಮೊದಲು ನಾವು ಸಾಧಿಸೋದಕ್ಕಿಂತ ಮುಂಚೆ ನಾವು ವಿಜ್ಞಾನದ ಒಂದು ಸಿಲೆಬಸನ್ನು ನಾವು ತಿಳ್ಕೋಬೇಕು. ಏನೆಲ್ಲ ಸಿಲೆಬಸ್ ಇದೆ. ರಾಜ್ದೀಪ್ ನಾಯಕ್, ಇಷ್ಟು ಬೇಗ ಯಾಕೆ ಅಂದರೆ, ಹೌದು, ಯಾಕೆಂದರೆ SSLC ಇದೆ, 10th ಇದೆ, it's very important ಅಲ್ವಾ. ಸೊ ಅದಕ್ಕಾಗಿ ನಾವು ಏಪ್ರಿಲ್ 6ರಿಂದಲೇ ಪ್ರಾರಂಭ ಮಾಡಿದ್ದೀವಿ. ಸೊ ಕಳೆದ ವರ್ಷ ಏನಾಗಿತ್ತು ಅಂದರೆ, ನಾವು ಲೇಟಾಗಿ ಸ್ಟಾರ್ಟ್ ಆಗಿತ್ತು, ಜನವರಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಕೇವಲ 2ರಿಂದ 3 ತಿಂಗಳು ಮಾತ್ರ ಸಿಕ್ಕಿತ್ತು, ಅದು ಕೂಡ ಉಪಯೋಗ ಆಗಿತ್ತು. ಬಟ್ ಈ ಸಲ ಏನಾಗಿದೆ ಅಂದರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನೊಂದಿಗೆ ಸೇರಿಕೊಳ್ಳುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ 80 ಅಂಕಗಳನ್ನು ಪಡೀಲೇಬೇಕಾಗಿದೆ. That's why we have started early, ಓಕೆನಾ? ಸೊ ಅದಕ್ಕಾಗಿ ನಿಮ್ಮ ಶಾಲೆಯಲ್ಲಿ ಓದುತ್ತಿರುವಂಥ ಜೂನಿಯರ್ಸ್ ವಿದ್ಯಾರ್ಥಿಗಳು ಕೂಡ ಕೂಡಲೇ ನೀವು ಈ ವಿಡಿಯೋ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ನಾವು ನೋಡಬೇಕಾಗಿರುವಂಥದ್ದು ಏನೆಲ್ಲ ಚಾಪ್ಟರ್ಸ್ ಇದೆ ಅಂತ. ನಮಗೆ ವಿಜ್ಞಾನದಲ್ಲಿ ನಮಗೆ ಎರಡು ಬರ್ತದೆ. ಒಂದು ಪಾರ್ಟ್ 1 ಅಂತ ಇದೆ, ಇನ್ನೊಂದು ಪಾರ್ಟ್ 2 ಅಂತ. ಭಾಗ 1 ಮತ್ತು ಭಾಗ 2 ಅಂತ ನಿಮಗೆ ಎರಡು ಪುಸ್ತಕಗಳು ಬರ್ತವೆ. ಸೊ ಭಾಗ 1ರಲ್ಲಿ ಅಂತ ಬಂದಾಗ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಒಂದೊಂದು ಪಾಠ ಯಾವುದರ ಅಡಿಯಲ್ಲಿ ಬರ್ತದೆ ಅದನ್ನು ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇ ಪಾಠ ಯಾವುದು, ಎರಡನೇ ಪಾಠ ಯಾವುದು, ಈ ರೀತಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಪ್ರಥಮವಾಗಿ ಭಾಗ 1 ಇದೆ. ಭಾಗ 1ರಲ್ಲಿ ಮೊದಲನೇ ಅಧ್ಯಾಯ ಯಾವುದು ಬರ್ತದೆ ಅಂದರೆ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅಂತ ಇದೆ. ಸೊ ರಾಸಾಯನಿಕ ಕ್ರಿಯೆ ಪ್ಲೇ ಅಲ್ಲತ್ತಿಲ್ಲ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅಂತ ಇದೆ. ಸೊ ಈ ಒಂದು ಪಾಠ ಎದರಲ್ಲಿ ಬರ್ತದೆ ಅಂದರೆ ಕೆಮಿಸ್ಟ್ರಿಯಲ್ಲಿ ಬರುತ್ತೆ. ಇದು ಕೆಮಿಸ್ಟ್ರಿ, ಹೌದಾ? ಯಾವ ಚಾಪ್ಟರ್ ಯಾವುದರ ಅಡಿಯಲ್ಲಿ ಬರುತ್ತೆ ನಾನು ಹಾಗೆ ಬರಿತಾ ಹೋಗ್ತೀನಿ, ನೀವು ಕೂಡ ನೋಟ್ಬುಕ್ನಲ್ಲಿ ನೋಟ್ ಮಾಡಿ. ಒಂದನೇ ಚಾಪ್ಟರ್ ಏನಿದೆ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅಂತ ಇದೆ, ಕೆಮಿಕಲ್ ರಿಯಾಕ್ಷನ್ಸ್ ಆ್ಯಂಡ್ ಇಕ್ವೇಷನ್ ಅಂತ. ಇದು ಎದರಲ್ಲಿ ಬರುತ್ತೆ? ಕೆಮಿಸ್ಟ್ರಿಯಲ್ಲಿ ಬರುತ್ತೆ, ರಸಾಯನಶಾಸ್ತ್ರದಲ್ಲಿ ಬರುತ್ತೆ. ಇನ್ನು ಎರಡನೇ ಚಾಪ್ಟರ್ ಏನಿದೆ, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಅಂದರೆ ಆ್ಯಸಿಡ್, ಬೇಸ್ ಮತ್ತು ಸಾಲ್ಟ್ಸು. ಆ್ಯಸಿಡ್, ಬೇಸ್ ಮತ್ತು ಸಾಲ್ಟ್ಸು. ಸೊ ಆ್ಯಸಿಡ್, ಬೇಸ್, ಸಾಲ್ಟ್ಸ್ ಕೂಡ ಇದು ಎದರಲ್ಲಿ ಬರ್ತದೆ ಅಂದರೆ ಇದು ಕೂಡ ಕೆಮಿಸ್ಟ್ರಿಯಲ್ಲಿ ಬರುವಂಥದ್ದು ಇದೆ. ತರುಣ್, ಸೊ ಮೊದಲನೇ ಚಾಪ್ಟರ್ ನೀವೇನು ಭಾಗ ಒಂದರಲ್ಲಿ ಮೊದಲನೇ ಚಾಪ್ಟರು ಕೆಮಿಸ್ಟ್ರಿಯಲ್ಲಿ ಬರುತ್ತೆ, ಎರಡನೇ ಚಾಪ್ಟರ್ ಕೂಡ ಕೆಮಿಸ್ಟ್ರಿಯಲ್ಲಿ ಬರ್ತದೆ. ಇನ್ನು ಮೂರನೇ ಚಾಪ್ಟರ್ ಯಾವುದು ಅಂದರೆ ಜೀವಕ್ರಿಯೆಗಳು ಅಂತ, ಇದನ್ನು ಲೈಫ್ ಪ್ರೊಸೆಸ್ ಅಂತ ನಾವು ಕರಿತೀವಿ. ಜೀವಕ್ರಿಯೆಗಳು ಅಥವಾ ಲೈಫ್ ಪ್ರೊಸೆಸ್ ಅಂತ ನಾವು ಕರಿತೀವಿ. ಸೊ ಈ ಒಂದು ಚಾಪ್ಟರ್ ಇದರಲ್ಲಿ ಬರುತ್ತೆ ಅಂದರೆ ಬಯಾಲಜಿಯಲ್ಲಿ ಬರುತ್ತೆ. ಎದರಲ್ಲಿ ಬರ್ತದೆ? ಬಯಾಲಜಿಯಲ್ಲಿ ಬರ್ತದೆ ಅಲ್ಲಿ. ಓಕೆ, ಸೊ ಸ್ಕ್ರೀನ್ ಕ್ಲಿಯರಾಗಿ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ಇವರೇ ಯಾರು? Okay, Sunita Mahadev. Okay, screen ಕ್ಲಿಯರಾಗಿ ಕಾಣ್ತಾ ಇಲ್ಲ ಅಂದರೆ ನೀವು ರೆಸೊಲ್ಯೂಷನನ್ನು ಸೆಟ್ ಮಾಡ್ಕೊಳ್ಳಿ. ಮಿನಿಮಮ್ 240 ಆರ್ 360 ಇಟ್ಕೋಬೇಕು. ಅಲ್ಲಿ ಯೂಟ್ಯೂಬ್ನಲ್ಲಿ ಸೆಟ್ಟಿಂಗ್ ಅಂತ ಇರ್ತದೆ, ಸೆಟ್ಟಿಂಗ್ನಲ್ಲಿ ಹೋಗಿ ನೀವು 240 ಆರ್ 360 ಇಟ್ಟರೆ ನಿಮಗೆ ಕ್ಲಿಯರಾಗಿ ಕಾಣುತ್ತೆ ಇದು. ಓಕೆ, ಸೊ ಮೂರನೇ ಚಾಪ್ಟರ್ ಏನಿದೆ ಜೀವಕ್ರಿಯೆ ಅಂತ ಇದೆ. ಜೀವಕ್ರಿಯೆ ಅಂದರೆ ಅದು ಬಯಾಲಜಿಯಲ್ಲಿ ಬರುವಂಥದ್ದು, ಜೀವಶಾಸ್ತ್ರದಲ್ಲಿ ಬರ್ತದೆ. ಇನ್ನು ನಾಲ್ಕನೇ ಚಾಪ್ಟರ್ ಏನಿದೆ, ಈ ನಾಲ್ಕನೇ ಚಾಪ್ಟರು ನಿಯಂತ್ರಣ ಮತ್ತು ಸಹಭಾಗಿತ್ವ. ಸೊ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತ ಬಂದಾಗ ಅದನ್ನು ಕಂಟ್ರೋಲ್ ಆ್ಯಂಡ್ ಕೋಆರ್ಡಿನೇಷನ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೇವೆ. ಸೊ ಕನ್ನಡ ಮೀಡಿಯಂ ವಿದ್ಯಾರ್ಥಿ ಇರ್ಬೋದು, ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿ ಇರ್ಬೋದು, ಎರಡು ಚಾಪ್ಟರ್ಗಳ ನೇಮ್ಗಳನ್ನು ನೀವು ಎರಡು ಭಾಷೆಯಲ್ಲಿ ತಿಳಿದುಕೊಳ್ಳಿ. ಸೊ ನೆಕ್ಸ್ಟ್ ಚಾಪ್ಟರ್ ನಿಯಂತ್ರಣ ಮತ್ತು ಸಹಭಾಗಿತ್ವ ಅಂತ ಇದೆ. ಇದು ಕೂಡ ನಿಮಗೆ ಬಯಾಲಜಿಯಲ್ಲಿ ಬರುತ್ತೆ ಅಥವಾ ಜೀವಶಾಸ್ತ್ರದಲ್ಲಿ ಬರುವಂಥ ಚಾಪ್ಟರ್. ಇನ್ನು ವಿದ್ಯುತ್ ಶಕ್ತಿ ಇದೆ. ಸೊ ವಿದ್ಯುತ್ ಶಕ್ತಿ ಬರುತ್ತೆ ನೆಕ್ಸ್ಟ್ ಚಾಪ್ಟರ್ ಭಾಗ ಒಂದರಲ್ಲಿ ನಿಮಗೆ ಐದನೇದು. ಸೊ ವಿದ್ಯುತ್ ಶಕ್ತಿ ಏನಿದೆ ಇದರಲ್ಲಿ ನಿಮಗೆ ಫಿಸಿಕ್ಸ್ನಲ್ಲಿ ಬರುತ್ತೆ. ಇದು ಫಿಸಿಕ್ಸ್ ಅಂದರೆ ಭೌತಶಾಸ್ತ್ರದಲ್ಲಿ ಬರುವಂಥ ಒಂದು ಅಧ್ಯಾಯ. ಸೊ ನೆಕ್ಸ್ಟ್ ಬರುವಂಥದ್ದು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು. ಇಲ್ಲಿ ನೋಡಿರಿ, ಈ ಒಂದು ಚಾಪ್ಟರ್ ಕೂಡ ನಮಗೆ ಎದರಲ್ಲಿ ಬರ್ತದೆ ಅಂದರೆ ಫಿಸಿಕ್ಸ್ನಲ್ಲಿ ಬರ್ತದೆ. Electromagnetic effect of electric current, ಇದು ಫಿಸಿಕ್ಸ್ನಲ್ಲಿ ಬರ್ತದೆ. ಓಕೆ, ಸೊ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಭಾಗ 1 ಅಂತ ಬಂದಾಗ ನಿಮಗೆ ಒಟ್ಟಾರೆ ಎಷ್ಟು ಪಾಠಗಳನ್ನು ಸ್ಟಡಿ ಮಾಡಬೇಕಾಗಿದೆ ಅಂದರೆ 6 ಪಾಠಗಳನ್ನು ಸ್ಟಡಿ ಮಾಡಬೇಕು. 6 ಚಾಪ್ಟರ್ಸ್ ಇವೆ. ಈ ಒಂದು 6 ಚಾಪ್ಟರ್ಸ್ನಲ್ಲಿ ನಿಮಗೆ ಮೊದಲ 2 ಚಾಪ್ಟರ್ಗಳು ಕೆಮಿಸ್ಟ್ರಿಯಲ್ಲಿದೆ, ನೆಕ್ಸ್ಟ್ 2 ಚಾಪ್ಟರ್ಸು ಬಯಾಲಜಿ ಇದೆ, ಅದಾದಮೇಲೆ 2 ಚಾಪ್ಟರ್ಸ್ಗಳು ಫಿಸಿಕ್ಸ್ನಲ್ಲಿ ಬರ್ತವೆ. ಸೊ ಕೌಂಟ್ ಮಾಡ್ತಾ ಹೋಗಿ, ಈಗ ಕೆಮಿಸ್ಟ್ರಿಯಲ್ಲಿ ಎಷ್ಟು ಚಾಪ್ಟರ್ ಬಂತು, ಬಯಾಲಜಿಯಲ್ಲಿ ಎಷ್ಟು ಬಂತು, ಫಿಸಿಕ್ಸ್ನಲ್ಲಿ ಎಷ್ಟು ಬಂತು. ಇದು ಏನು ಅಂದರೆ ಭಾಗ 1ರಲ್ಲಿ, ಪಾರ್ಟ್ 1ರಲ್ಲಿ ನೀವು ಅಧ್ಯಯನ ಮಾಡ್ತಾ ಹೋಗ್ತೀರಿ. ಇದು ನಿಮ್ಮ ಸೆಪ್ಟೆಂಬರ್ ಒಳಗಾಗಿ ನಿಮ್ಮ ಒಂದು ಇಷ್ಟು ನಿಮ್ಮ ಸಿಲೆಬಸ್ ನಿಮ್ಮ ಶಾಲೆಯಲ್ಲಿ ಕಂಪ್ಲೀಟನ್ನು ಮಾಡ್ತಾರೆ ಸೆಪ್ಟೆಂಬರ್ನಲ್ಲಿ. ಸೆಪ್ಟೆಂಬರ್ ಒಳಗಾಗಿ, ಸೆಪ್ಟೆಂಬರ್ ಲಾಸ್ಟ್ ವೀಕ್ ಒಳಗಾಗಿ ಇಷ್ಟೊಂದು ನಿಮಗೆ ಕಂಪ್ಲೀಟ್ ಆಗ್ತದೆ. ಸೊ ಅದಕ್ಕಾಗಿ 2000 ಮಿಷನ್ 2026 ಅಂತ ನಾವೇನು ಹೇಳ್ತೀವಿ, ಈ ಒಂದು ಮಿಷನ್ 2026ನಲ್ಲಿ ಟಾರ್ಗೆಟ್ ಏನಿದೆ ನಮ್ಮದು 80 ಮಾರ್ಕ್ಸ್. It is not ಇದು ಪಾಸಿಂಗ್ ಪ್ಯಾಕೇಜ್ ಅಲ್ಲ, ಇದು ಸ್ಕೋರಿಂಗ್ ಪ್ಯಾಕೇಜು. ಸೊ ಆ ಒಂದು ಮಾಡಬೇಕಾದಾಗ ಫಸ್ಟ್ ಆಫ್ ಆಲ್ ನಾವು ಸಿಲೆಬಸ್ಸನ್ನು ಭಾಳ ಕ್ಲಿಯರಾಗಿ ತಿಳಿದುಕೊಳ್ಬೇಕಾಗಿರುವಂಥದ್ದು ಇದೆ. ಸಿಲೆಬಸ್ ಬಗ್ಗೆ ಭಾಳ ಕ್ಲಿಯರಾಗಿರಬೇಕು. ಸೊ ಭಾಗ 1ರಲ್ಲಿ ನಮಗೆ 2 ಕೆಮಿಸ್ಟ್ರಿ ಬಂತು, 2 ಬಯಾಲಜಿ ಬಂತು, 2 ಫಿಸಿಕ್ಸ್ ಚಾಪ್ಟರ್ಸು ಬಂತು.
ಈಗ ಭಾಗ 2ಕ್ಕೆ ನೋಡೋಣ. ಸೊ ಭಾಗ 2 ಅಂತ ಬಂದಾಗ ನಮಗೆ ಇಲ್ಲಿ ಮೊದಲನೇ ಚಾಪ್ಟರ್ ಯಾವುದು ಅಂದರೆ ಲೋಹ ಮತ್ತು ಅಲೋಹಗಳು. ಸೊ ಲೋಹ ಮತ್ತು ಅಲೋಹಗಳು ಅಂದರೆ ಮೆಟಲ್ಸ್ ಆ್ಯಂಡ್ ನಾನ್ ಮೆಟಲ್ಸ್ ಅಂತ ಹೇಳ್ತೀವಿ. ಸೊ ಈ ಚಾಪ್ಟರ್ ಎದರಲ್ಲಿ ಬರುತ್ತೆ ಅಂದರೆ ಇದು ಕೆಮಿಸ್ಟ್ರಿಯಲ್ಲಿ ಬರ್ತದೆ. ಓಕೆ, ಕೆಮಿಸ್ಟ್ರಿಯಲ್ಲಿ ಬರುತ್ತೆ. Education is the power. Madam ಅವರು ಸೋಷಿಯಲ್ ಸೈನ್ಸ್ ರಿಲೇಟೆಡ್ ಆಗಿರುವಂತಹ ವೀಡಿಯೋಸ್ಗಳನ್ನು ಮಾಡ್ತಾರೆ 10ನೇ ತರಗತಿಗೆ ಸಂಬಂಧಿಸಿದಂತೆ. ಸೊ ಆತ್ಮೀಯ ವಿದ್ಯಾರ್ಥಿಗಳು, ನೀವು ಕೂಡ ಎಜುಕೇಷನ್ is the power ಚಾನಲ್ಗೆ ವಿಸಿಟ್ ಮಾಡಿ ಅಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಕಂಟೆಂಟ್ಗಳನ್ನು ನೀವು ಉಪಯೋಗವನ್ನು ಮಾಡಬಹುದು. ಸೊ ಈ ರೀತಿ ಈಗ ಭಾಗ 2ರಲ್ಲಿ ಮೊದಲನೇ ಚಾಪ್ಟರ್ ಯಾವುದಿದೆ ಅಂದರೆ ಕೆಮಿಸ್ಟ್ರಿ ಅಂತ ಇದೆ. ಲೋಹ ಮತ್ತು ಅಲೋಹಗಳು, ಮೆಟಲ್ಸ್ ಆ್ಯಂಡ್ ನಾನ್ ಮೆಟಲ್ಸು, ಇದು ಇದರಲ್ಲಿ ಬರುತ್ತೆ ಅಂದರೆ ಕೆಮಿಸ್ಟ್ರಿ ಅಡಿಯಲ್ಲಿ ಬರುತ್ತೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಅಂದರೆ ಕಾರ್ಬನ್ ಆ್ಯಂಡ್ it's compound ಅಂತ. ಸೊ ಈ ಒಂದು ಚಾಪ್ಟರ್ ಕೂಡ ನಮ್ಗೆ ಎದರಲ್ಲಿ ಬರುತ್ತೆ ಅಂದರೆ ಕೆಮಿಸ್ಟ್ರಿಯಲ್ಲೇ ಬರುತ್ತೆ. ಎದರಲ್ಲಿ ಬರುತ್ತೆ? ಕೆಮಿಸ್ಟ್ರಿಯಲ್ಲಿ ಬರುತ್ತೆ. ತಾವು ಗಮನಿಸಬೇಕು. ಸೊ ಇಲ್ಲಿವರೆಗೆ ಬಂದಾಗ ನಮಗೆ ಒಟ್ಟಾರೆಯಾಗಿ ಕೆಮಿಸ್ಟ್ರಿಯಲ್ಲಿ ಎಷ್ಟು ಚಾಪ್ಟರ್ಸ್ಗಳು ಬಂತು ಅಂದರೆ ಭಾಗ 1ರಲ್ಲಿ 2 ಇತ್ತು. ಸೊ ಒಂದನೇದು ಕೆಮಿಕಲ್ ರಿಯಾಕ್ಷನ್ಸ್ ಆ್ಯಂಡ್ ಇಕ್ವೇಷನು, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ. ಎರಡನೇ ಚಾಪ್ಟರ್ಸ್ ನಿಮಗೆ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣ ಇತ್ತು. ಮೂರನೇದು ಭಾಗ 2ನಲ್ಲಿ ಮೊದಲನೇ ಚಾಪ್ಟರು ಲೋಹ ಮತ್ತು ಅಲೋಹಗಳು. ನಾಲ್ಕನೇ ಚಾಪ್ಟರು ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಆತ್ಮೀಯ ವಿದ್ಯಾರ್ಥಿಗಳು, ತಾವು ಇಲ್ಲಿ ಗಮನಿಸ್ತಾ ಇದ್ದೀರಿ, ಒಟ್ಟಾರೆಯಾಗಿ 4 ಚಾಪ್ಟರ್ಸ್ಗಳು ಕೆಮಿಸ್ಟ್ರಿಗೆ ಸಂಬಂಧಿಸಿದಂಥ ಚಾಪ್ಟರ್ಗಳಿರ್ತವೆ. ಅದು 10ನೇ ತರಗತಿಯಲ್ಲಿ. ಇದು ಕ್ಲಿಯರ್ ಆಗಿತ್ತು ಅಂದರೆ ಕೆಮಿಸ್ಟ್ರಿ ಎಷ್ಟು ಚಾಪ್ಟರ್ ಅಧ್ಯಯನ ಮಾಡ್ತೀರಿ ನೀವು? 4 ಚಾಪ್ಟರ್ಗಳನ್ನು ಅಧ್ಯಯನ ಮಾಡ್ತೀರಿ. ಇನ್ನು ನೆಕ್ಸ್ಟ್ ಚಾಪ್ಟರ್ ಯಾವುದು ಬಂತು? ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಅಂತ, how do organisms reproduce ಅಂತ. ಸೊ ಈ ಚಾಪ್ಟರ್ ಎದರಲ್ಲಿ ಬರುತ್ತೆ ಅಂದರೆ ಬಯಾಲಜಿಯಲ್ಲಿ ಬರುತ್ತೆ, ಜೀವಶಾಸ್ತ್ರದಲ್ಲಿ ಬರುವಂಥ ಚಾಪ್ಟರು. ಅದಾದಮೇಲೆ ನೆಕ್ಸ್ಟ್ ಬರುವಂಥದ್ದು ಅನುವಂಶೀಯತೆ. ಅನುವಂಶೀಯತೆ ಅಂತ ಬಂದಾಗ ಇದು ಹೆರಿಡಿಟಿ, ಸಾರಿ, ಇದು ಎದರಲ್ಲಿ ಬರ್ತದೆ? ಇದು ಕೂಡ ಬಯಾಲಜಿಯಲ್ಲಿ ಬರುವಂಥ ಚಾಪ್ಟರೇ ಇದೆ. ಇದನ್ನು ಹೆರಿಡಿಟಿ ಅಂತ ನಾವು ಕರಿತೀವಿ. ಸೊ ಇದು ಎದರಲ್ಲಿ ಬರ್ತದೆ ಅಂದರೆ ಇದು ಕೂಡ ಬಯಾಲಜಿಯಲ್ಲಿ ಬರುತ್ತೆ. ನೋಡಿ, ಟೆಕ್ಸ್ಟ್ ಬುಕ್ ಯಾವ ರೀತಿ ಇದೆ. ಮೊದಲ 2 ಚಾಪ್ಟರ್ ಕೆಮಿಸ್ಟ್ರಿ ಬಂತು, ಈಗ ನೆಕ್ಸ್ಟ್ ಮತ್ತೆ ಬಯಾಲಜಿ ಬಂತು. ನೆಕ್ಸ್ಟು ಇಲ್ಲಿ ನಿಮಗೆ ಬರುವಂಥದ್ದು ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ, ಲೈಟು, ರಿಫ್ಲೆಕ್ಷನ್ ಆ್ಯಂಡ್ ರೀಫ್ರಾಕ್ಷನ್ ಅಂತ ಇದೆ. ಸೊ ಈ ಒಂದು ಚಾಪ್ಟರ್ ಏನಿದೆ, ಈ ಚಾಪ್ಟರು ಫಿಸಿಕ್ಸ್ನಲ್ಲಿ ಬರುತ್ತೆ. ಇದು ಎದರಲ್ಲಿ ಬರುತ್ತೆ? ಫಿಸಿಕ್ಸ್. ಆಮೇಲೆ ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, human eyes and colourful world ಅಂತ. ಸೊ ಈ ಒಂದು ಚಾಪ್ಟರ್ ಕೂಡ ನಿಮಗೆ ಎದರಲ್ಲಿ ಬರುತ್ತೆ ಅಂದರೆ ಫಿಸಿಕ್ಸ್ನಲ್ಲಿ ಬರುವಂಥ ಒಂದು ಚಾಪ್ಟರು. ಸೊ ಇಲ್ಲಿಗೆ ಫಿಸಿಕ್ಸ್ ಇಲ್ಲಿಗೆ ಬಂತು. ಇನ್ನು ಲಾಸ್ಟ್ ಚಾಪ್ಟರ್ಗೆ ಹೋಗೋದಕ್ಕಿಂತ ಮುಂಚೆ ನಾನು ಫಿಸಿಕ್ಸನ್ನು ಕನ್ಕ್ಲೂಡ್ ಮಾಡ್ತೀನಿ. ಸೊ ಫಿಸಿಕ್ಸ್ ಅಂದರೆ ಭೌತಶಾಸ್ತ್ರ. ಭೌತಶಾಸ್ತ್ರದಲ್ಲಿ ಭಾಗ 1ರಲ್ಲಿ ನಮಗೆ 2 ಚಾಪ್ಟರ್ ಬಂದಿತ್ತು. ಎಲೆಕ್ಟ್ರಿಸಿಟಿ ಒಂದಿತ್ತು, ವಿದ್ಯುತ್ ಶಕ್ತಿ ಮತ್ತು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ. ಭಾಗ 2ರಲ್ಲಿ ನಮಗೆ ಬೆಳಕು, ಪ್ರತಿಫಲನ, ವಕ್ರೀಭವನ ಮೂರನೇದು. ನೆಕ್ಸ್ಟು ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, 2026ಕ್ಕೆ ಏನು ವಾರ್ಷಿಕ ಪರೀಕ್ಷೆಯನ್ನು ಬರಿತಾ ಇದ್ದೀರಿ, ಸೊ ಅವರಿಗೆ ಫಿಸಿಕ್ಸ್ನಲ್ಲಿ ನಿಮಗೆ 4 ಪಾಠಗಳು ಬರ್ತವೆ.
ಸೊ ಕೆಮಿಸ್ಟ್ರಿಯಲ್ಲಿ 4 ಚಾಪ್ಟರ್ಸ್ ಆಯಿತು, ಫಿಸಿಕ್ಸ್ನಲ್ಲಿ ನಿಮಗೆ 4 ಚಾಪ್ಟರ್ಸ್ ಆಯಿತು. ಇನ್ನು ಬಯಾಲಜಿಯಲ್ಲಿ ನೋಡ್ತಾ ಹೋಗೋಣ. ಇಲ್ಲಿವರೆಗೆ ಬಯಾಲಜಿ ಅಂತ ಬಂದಾಗ ಭಾಗ 1ರಲ್ಲಿ 2 ಚಾಪ್ಟರ್ ಇತ್ತು, ಜೀವಕ್ರಿಯೆಗಳು ಮತ್ತೊಂದು ನಿಯಂತ್ರಣ ಮತ್ತು ಸಹಭಾಗಿತ್ವ. ಭಾಗ 2ರಲ್ಲಿ ನಿಮಗೆ ಒಂದು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸ್ತವೆ ಅಂತ ಒಂದು ಬಯಾಲಜಿಯಲ್ಲಿ, ಆಮೇಲೆ ನಿಮಗೆ ಅನುವಂಶೀಯತೆ ಅಂತೂ ಒಂದು ಬಂದಿತ್ತು. ಈಗ ಕೊನೆಯ ಅಧ್ಯಾಯ ಭಾಗ 2ರಲ್ಲಿ ಅಂದರೆ ನಮ್ಮ ಪರಿಸರ. ಸೊ ನಮ್ಮ ಪರಿಸರವನ್ನು ಕೂಡ ನಾವು ಬಯಾಲಜಿಯಲ್ಲಿ ಅಥವಾ ಜೀವಶಾಸ್ತ್ರದಲ್ಲಿ ನಾವು ಸೇರಿಸ್ತೇವೆ. ಸೊ ಬಯಾಲಜಿಯಲ್ಲಿ ನಮಗೆ ಒಟ್ಟು 5 ಚಾಪ್ಟರ್ಗಳು ಆಗ್ತವೆ. ಓಕೆ, ಎಷ್ಟಾಯಿತು? 5. ಸೊ ಕೆಮಿಸ್ಟ್ರಿಯಲ್ಲಿ 4 ಆಯಿತು, ಫಿಸಿಕ್ಸ್ನಲ್ಲಿ 4 ಆಯಿತು, ಬಯಾಲಜಿಯಲ್ಲಿ 5 ಆಯಿತು. ಸೊ ಇದು ನಮಗೆ ಈ ಒಂದು ಟಾರ್ಗೆಟ್ 80ಯನ್ನು ರೀಚ್ ಮಾಡಬೇಕಾದ್ರೆ ನಮ್ಮ ಸಿಲೆಬಸ್ನಲ್ಲಿ ಎಷ್ಟು ಬಯಾಲಜಿ ಚಾಪ್ಟರ್ಸ್ಗಳಿದೆ, ಎಷ್ಟು ಫಿಸಿಕ್ಸ್ ಚಾಪ್ಟರ್ಸ್ಗಳಿದೆ ಹಾಗೂ ಎಷ್ಟು ಕೆಮಿಸ್ಟ್ರಿ ಚಾಪ್ಟರ್ಗಳಿದೆ, ಅದು ನಮಗೆ ಕ್ಲಿಯರ್ ಆಗಿರಬೇಕು. ಸೊ ಇಲ್ಲಿವರೆಗೆ ನಿಮಗೆ ಈ ಒಂದು ಕನ್ಫ್ಯೂಷನ್ ಆಗ್ತಾ ಇತ್ತು ಅಂದರೆ ಲೈವ್ ಸ್ಟ್ರೀಮಿಂಗ್ ಕ್ಲಾಸ್ ಕಂಪ್ಲೀಟ್ ಆದಮೇಲೆ ಈ ವಿಡಿಯೋನ ಮತ್ತೊಂದು ಸಲ ನೋಡಿ. ಮತ್ತು ಇದನ್ನೆಲ್ಲ ಕೇವಲ ನೋಡ್ತಾ ಹೋಗಬಾರ್ದು, ಒಂದು ಹೊಸ ನೋಟ್ಬುಕ್ಕನ್ನು ಮಾಡಿ ಈ ಸಮ್ಮರ್ನಲ್ಲಿ. ಆ ನೋಟ್ಬುಕ್ನಲ್ಲಿ ಪ್ರತಿನಿತ್ಯ ನಾವು ಹೇಳುವಂಥ ಕ್ಲಾಸ್ಗಳೇನಿದೆ ಅದನ್ನು ನೋಟ್ ಮಾಡ್ತಾ ಹೋಗಿ. ಓಕೆ, ಸೊ ನಾನು ಮತ್ತೊಂದು ಸಲ ಕಾನ್ಸಲ್ಟೇಟ್ ಮಾಡ್ತೀನಿ. ಸೊ ಒಟ್ಟಾರೆಯಾಗಿ ನಮಗೆ ಏನಂದರೆ 2026 ಮಾರ್ಚ್ನಲ್ಲಿ ನೀವು ಏನು ವಾರ್ಷಿಕ ಪರೀಕ್ಷೆ ಬರೀತೀರಿ, ಸೊ ಆ ವಿದ್ಯಾರ್ಥಿಗಳು ಒಂದು ಭೌತಶಾಸ್ತ್ರ. ಸೊ ಭೌತಶಾಸ್ತ್ರದಲ್ಲಿ ನೀವು 4 ಪಾಠಗಳನ್ನು ಓದ್ತೀರಿ. ರಸಾಯನಶಾಸ್ತ್ರ, ಸೊ ರಸಾಯನಶಾಸ್ತ್ರದಲ್ಲಿ ನೀವು ಭಾಗ 1 ಮತ್ತು ಭಾಗ 2 ಎರಡನ್ನು ಸೇರಿದಾಗ 4 ಪಾಠ ಓದ್ತೀರಿ. ಇನ್ನು ಜೀವಶಾಸ್ತ್ರ, ಸೊ ಜೀವಶಾಸ್ತ್ರ ಅಂತ ಬಂದಾಗ ನೀವು ಒಟ್ಟು 5 ಚಾಪ್ಟರ್ಗಳನ್ನು ನೋಡ್ತೀರಿ. ಒಟ್ಟಾರೆಯಾಗಿ 13 ಚಾಪ್ಟರ್ಗಳಾಯಿತು. ಓಕೆ, ಸೊ ಭೌತಶಾಸ್ತ್ರ ಅಂತ ಬಂದಾಗ ಭಾಗ 1ರಲ್ಲಿ 2 ಚಾಪ್ಟರು, ಭಾಗ 2ನಲ್ಲಿ 2 ಚಾಪ್ಟರು. ರಸಾಯನಶಾಸ್ತ್ರ ಅಂತ ಬಂದಾಗ ಭಾಗ 1ರಲ್ಲಿ 2 ಚಾಪ್ಟರು, ಭಾಗ 2ನಲ್ಲಿ 2 ಚಾಪ್ಟರು. ಜೀವಶಾಸ್ತ್ರ ಅಂತ ಬಂದಾಗ ಭಾಗ 1ರಲ್ಲಿ 2 ಚಾಪ್ಟರು, ಭಾಗ 2ನಲ್ಲಿ 3 ಚಾಪ್ಟರ್ಸ್ಗಳು ಬರ್ತದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಇಷ್ಟೊಂದು ನಿಮಗೆ ಈ ಒಂದು ಟೆಕ್ಸ್ಟ್ ಬುಕ್ ಬಗ್ಗೆ ಕ್ಲಾರಿಟಿ ಇರಬೇಕು. ಸೊ ವಿತೌಟ್ ಟೆಕ್ಸ್ಟ್ ಬುಕ್ ನಾವು ನೇರವಾಗಿ ಕಂಟೆಂಟನ್ನು ಓದಲಿಕ್ಕೆ ಹೋಗಬಾರ್ದು. ಒಂದು ವರ್ಷದಲ್ಲಿ ನಾವು ಏನು ಟಾರ್ಗೆಟ್ ಇದೆ, ನಮ್ಮ ಏನು ಗುರಿ ಇದೆ, ಆ ಗುರಿಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದೆ ಆದಲ್ಲಿ ನಮಗೆ ವರ್ಷದ ಉದ್ದಕ್ಕೂ ನಮಗೆ ಓದಲಿಕ್ಕೆ ಭಾಳ ಈಸಿ ಆಗ್ತದೆ. ಸೊ ಇದು ಏನಿದೆ ಅಂದರೆ ಸಿಲೆಬಸ್ ಬಗ್ಗೆ ಒಂದಿಷ್ಟು ಇಂಟ್ರಡಕ್ಷನ್ ಆಯಿತು. ಇನ್ನು ನಿಮಗೆ ಏನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದರೆ, ಸೊ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಯಾವ ರೀತಿ ಇರ್ತದೆ. ಸೊ ಇವತ್ತಿನ ಒಂದು ವಿಡಿಯೋದ ಟಾಪಿಕ್ಕು ನಾವು ಇಟ್ಕೊಂಡಿದ್ದು ಏನಂದರೆ, ಒಂದು ನಿಮ್ಮ ಒಂದು ಸಿಲೆಬಸ್ಸನ್ನು ಇಂಟ್ರೊಡ್ಯೂಸ್ ಮಾಡೋದು, ಎಷ್ಟು ಅಧ್ಯಾಯಗಳಿದೆ ಅಂತ, 13 ಅಧ್ಯಾಯಗಳು. ಸೊ ಮುಂಬರುವ ಈಗ ನಿಮಗೆ ಎರಡನೇದು ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರ್ತದೆ, ಯಾವ ರೀತಿಯ ಪ್ರಶ್ನೆಗಳು ಕೇಳ್ತಾನೆ, ಅದನ್ನು ಬ್ರೀಫಾಗಿ ಮಾಡ್ತೀನಿ. ಇನ್ನು ಮುಂದಿನ ಕ್ಲಾಸಸ್ನಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಬ್ಲೂ ಪ್ರಿಂಟನ್ನು ಹೇಳ್ತೇನೆ. ಸೊ ಯಾವ ಅಧ್ಯಾಯಕ್ಕೆ ಎಷ್ಟು ಅಂಕಗಳು ಬರ್ತವೆ ವಾರ್ಷಿಕ ಪರೀಕ್ಷೆಯಲ್ಲಿ, ಸೊ ಈ ರೀತಿ ಎಲ್ಲ ಇರ್ತದೆ ಈಗ. ಸೊ ಆತ್ಮೀಯ ವಿದ್ಯಾರ್ಥಿಗಳು, ಇಲ್ಲಿ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಅಂತ ಬಂದಾಗ ನಿಮಗೆ ಎಷ್ಟು ರೀತಿಯ ಪ್ರಶ್ನೆಗಳಿರ್ತವೆ ಅಂದರೆ, ಒಂದು MCQ ಪ್ರಶ್ನೆ.
ಒಂದು ಯಾವುದಿರುತ್ತೆ? MCQ ಪ್ರಶ್ನೆ ಇರ್ತದೆ. ಎರಡನೇದು ಒಂದು ಅಂಕದ ಪ್ರಶ್ನೆಗಳು ಇರ್ತವೆ, ಒಂದು ಅಂಕದ ಪ್ರಶ್ನೆ. ಆಮೇಲೆ ಎರಡು ಅಂಕದ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು. ಆಮೇಲೆ ಮೂರು ಅಂಕದ ಪ್ರಶ್ನೆಗಳು, ಮೂರು ಅಂಕದ ಪ್ರಶ್ನೆಗಳು. ಆಮೇಲೆ ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ಆಮೇಲೆ ಐದು ಅಂಕದ ಪ್ರಶ್ನೆಗಳು ಇರ್ತವೆ. ಸೊ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರ್ತದೆ, ಯಾವ ರೀತಿ ವಿನ್ಯಾಸ ಆಗಿರುತ್ತೆ ಅಂದರೆ ನಿಮಗೆ ಈ ರೀತಿ ವಿಭಿನ್ನವಾದ ಪ್ರಶ್ನೆಗಳನ್ನು ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂದರೆ ಏನು? ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂದರೆ ಬಹು ಆಯ್ಕೆಯ ಪ್ರಶ್ನೆಗಳು ಅಂತ ನಾವು ಹೇಳ್ತೇವೆ. ಸೊ ಆತ್ಮೀಯ ವಿದ್ಯಾರ್ಥಿಗಳು, ಬಹು ಆಯ್ಕೆ ಪ್ರಶ್ನೆ ಅಂದರೆ ಒಂದು ಪ್ರಶ್ನೆಯನ್ನು ಕೇಳಲಾಗಿರುತ್ತೆ. ಇಲ್ಲಿ ಆಪ್ಷನ್ಸನ್ನು ಕೊಡ್ತಾರೆ, 1 2 3 4 ಅಂತ. ಅಲ್ಲಿ ಸರಿಯಾದ ಆಪ್ಷನ್ಸ್ಗೆ ನೀವೇನು ಮಾಡಬೇಕು? ಉತ್ತರ ಬರಿಬೇಕು. ಎಕ್ಸಾಂಪಲ್ ಮೂರು ಸರಿಯಾದ ಉತ್ತರ ಆಗಿತ್ತಂದರೆ ಮೂರು ಬರೆದು ಅದನ್ನು ಆಪ್ಷನ್ಸನ್ನು ಬರಿಬೇಕಾಗುತ್ತೆ. ಇದನ್ನು ಬಹು ಆಯ್ಕೆಯ ಪ್ರಶ್ನೆ ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಂತ ನಾವು ಹೇಳ್ತೀವಿ. ಸೊ ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ಎಷ್ಟು ಪ್ರಶ್ನೆ ಕೇಳ್ತಾರೆ ಅಂದರೆ 8 ಪ್ರಶ್ನೆಗಳು ಇರ್ತವೆ. 8 ಪ್ರಶ್ನೆಗಳು, ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ ಇರ್ತದೆ. ಒಟ್ಟಾರೆಯಾಗಿ 8 ಅಂಕಗಳು ಆಯಿತು. ಸೊ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಎಷ್ಟಿರುತ್ತೆ? 8 ಪ್ರಶ್ನೆಗಳಿರ್ತವೆ. ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ, ಒಟ್ಟು 8 ಅಂಕ. ಎರಡನೇದು ಒಂದು ಅಂಕದ ಪ್ರಶ್ನೆ. ಒಂದು ಅಂಕದ ಪ್ರಶ್ನೆಗಳನ್ನು 8 ಪ್ರಶ್ನೆಗಳು ಕೇಳ್ತಾರೆ. ಪ್ರತಿಯೊಂದು ಪ್ರಶ್ನೆಗೂ ಒಂದು ಅಂಕ. ಸೊ ಒಟ್ಟು ಅಂಕ ಎಷ್ಟು? 8. ಇನ್ನು 2 ಅಂಕದ ಪ್ರಶ್ನೆಗಳು ಎಷ್ಟು ಕೇಳ್ತಾರೆ ಅಂದರೆ 8 ಪ್ರಶ್ನೆ ಕೇಳ್ತಾರೆ. ಪ್ರತಿಯೊಂದು ಪ್ರಶ್ನೆಗೆ ಎಷ್ಟು ಅಂಕ ಅಂದರೆ 2 ಅಂಕ ಇರ್ತದೆ, ಅದು 16 ಅಂಕ ಆಗುತ್ತೆ. ಇನ್ನು 3 ಅಂಕದ ಪ್ರಶ್ನೆ ಅಂತ ಬಂದಾಗ ಇಲ್ಲಿ ಟೋಟಲಿ 9 ಪ್ರಶ್ನೆ ಕೇಳ್ತಾರೆ. ಪ್ರತಿಯೊಂದು ಪ್ರಶ್ನೆಗೆ 3 ಮಾರ್ಕ್ಸ್. ಸೊ ಅಷ್ಟು ಎಷ್ಟಾಯಿತು? 27 ಮಾರ್ಕ್ಸ್ ಆಯಿತು. ಇನ್ನು 4 ಅಂಕದ ಪ್ರಶ್ನೆ ಅಂತ ಬಂದಾಗ 4 ಅಂಕದ ಪ್ರಶ್ನೆಗಳನ್ನು 4 ಕೇಳ್ತಾರೆ. ಪ್ರತಿಯೊಂದು ಪ್ರಶ್ನೆಗೂ 4 ಅಂಕ, ಒಟ್ಟು 16 ಅಂಕ ಆಯಿತು. ಇನ್ನು 5 ಅಂಕದ ಪ್ರಶ್ನೆ ಅಂತ ಬಂದಾಗ ಇಲ್ಲಿ 5 ಅಂಕದ ಪ್ರಶ್ನೆ ಕೇಳುವಂಥದ್ದು ಒಂದು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ 5 ಅಂಕ ಇರ್ತದೆ, ಟೋಟಲಿ 5. ಓಕೆ, ಸೊ ಈ ರೀತಿ ನಿಮ್ಮ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರ್ತದೆ ಅಂದರೆ ಈ ರೀತಿ ಆ ಪ್ರಶ್ನೆ ಪತ್ರಿಕೆ ಇರ್ತದೆ. ಸೊ ಇದನ್ನು ಗಮನಿಸ್ತಾ ಹೋದಾಗ ಟೋಟಲ್ ಎಷ್ಟು ಅಂಕ ಆಗುತ್ತೆ ಅಂದರೆ 80 ಅಂಕಗಳು ಆಗುತ್ತೆ. 80 ಅಂಕ ಆಗುತ್ತೆ, ಅಂಕಗಳು 80 ಅಂಕಗಳು. ಇನ್ನು ಪ್ರಶ್ನೆಗಳು ಎಷ್ಟು ಪ್ರಶ್ನೆಗಳಾಗ್ತವೆ ಅಂದರೆ 38 ಪ್ರಶ್ನೆಗಳು ಆಗುತ್ತೆ. ನೋಡಿ, ಇದು ನಿಮ್ಮ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಹೇಗಿದೆ ಅಂದರೆ 38 ಪ್ರಶ್ನೆಗಳಿರ್ತವೆ. ಹೌದಾ? 38 ಪ್ರಶ್ನೆಗಳು, ಅಂಕಗಳು ಎಷ್ಟಿರ್ತವೆ? 80 ಅಂಕಗಳು.
Okay, this is your target for what written exam. ಇದು ನಿಮ್ಮದು ಇದು. ಸೊ ಈ 38 ಪ್ರಶ್ನೆಗಳಲ್ಲಿ ಈಗಾಗಲೇ ಹೇಳಿರುವ ಹಾಗೆ 8 ಪ್ರಶ್ನೆ MCQ, 8 ಪ್ರಶ್ನೆ 1 ಅಂಕ, 8 ಪ್ರಶ್ನೆ 2 ಅಂಕ, 3 ಅಂಕದ ಪ್ರಶ್ನೆ 9, 4 ಅಂಕದ ಪ್ರಶ್ನೆ 4, 5 ಅಂಕದ ಪ್ರಶ್ನೆ 1. ಸೊ ಇಷ್ಟು ಇರ್ತದೆ. ಸರ್ 80 ಐತಲ್ಲ, ಇನ್ನೂ 20 ಅಂಕ ಯಾವುದು ಅಂದರೆ ಆಂತರಿಕ ಅಂಕಗಳು. ಸೊ ಆಂತರಿಕ ಅಂಕಗಳಿರ್ತವೆ, ಅದನ್ನು ಶಾಲಾ ಮಟ್ಟದಲ್ಲಿ ನೀವು ವರ್ಕನ್ನು ಮಾಡಬೇಕಾಗತ್ತೆ. ಅದರ ಬಗ್ಗೆ ಪ್ರತ್ಯೇಕವಾಗಿರುವಂಥ ವಿಡಿಯೋ ಮಾಡ್ತೇನೆ. ಸೊ 20ಕ್ಕೆ 20 ಆಂತರಿಕ ಅಂಕಗಳನ್ನು ಪಡಿಬೇಕಾದರೆ ಹೇಗೆ ಪಡಿಬೇಕು, ನಿಮ್ಮ ಶಾಲೆಯಲ್ಲಿ ಏನೆಲ್ಲ ವರ್ಕ್ ಕೊಡ್ತಾರೆ, ಸೊ ಆ ವರ್ಕ್ಗಳನ್ನು ಹೇಗೆ ಬರೀಬೇಕು, ಸೊ ಇವುಗಳ ಬಗ್ಗೆ ಅದು ಇಂಟರ್ನಲ್ ಮಾರ್ಕ್ಸ್ ರಿಲೇಟೆಡ್ ಆಗಿರುವಂಥ ಸಪ್ರೇಟ್ ವಿಡಿಯೋ ಇರ್ತದೆ. ಸೊ ಈ ವಿಡಿಯೋದಲ್ಲಿ ನಾವು ಟಾರ್ಗೆಟ್ ಮಾಡಿರುವಂಥದ್ದು ಯಾವುದು ಅಂದರೆ 2026 ಮಾರ್ಚ್ನಲ್ಲಿ ವಾರ್ಷಿಕ ಪರೀಕ್ಷೆ ನೀವು ಏನು ಬರಿತೀರಿ, ಆ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಥಮ ವಿಡಿಯೋ ಇದು. ಸೊ ಈ ವಿಡಿಯೋದಲ್ಲಿ ನಾವು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಏನೆಲ್ಲ ಪಾಠಗಳಿದೆ ಆ ಪಾಠಗಳ ಒಂದಿಷ್ಟು ಪರಿಚಯ ಮಾಡಿದ್ದೀವಿ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಎಷ್ಟು ಪಾಠಗಳಿದೆ ಅದನ್ನು ನಾವು ಒಂದು ಇದಿಷ್ಟು ನೋಡ್ಕೊಂಡಿದ್ದೀವಿ. ಪ್ರಶ್ನೆ ಪತ್ರಿಕೆ ಯಾವ ರೀತಿ ವಿನ್ಯಾಸವನ್ನು ಇರ್ತದೆ, ಯಾವ ರೀತಿ ಡಿಸೈನ್ ಆಗಿರ್ತದೆ, ಯಾವ ರೀತಿ ಡಿಸೈನನ್ನು ಮಾಡಿರ್ತಾರೆ, ಸೊ ಅದರ ಬಗ್ಗೆ ಕೂಡ ಒಂದಿಷ್ಟು ಚರ್ಚೆಯನ್ನು ಮಾಡಿದ್ದೀವಿ. ಸೊ ನೀವು ಮುಂದಿನ ಒಂದು ವಿಡಿಯೋಗಳಲ್ಲಿ, ಮುಂದಿನ ಒಂದು ಕ್ಲಾಸಸ್ನಲ್ಲಿ ನೀವು ಏನು ಮಾಡ್ತೀರಿ, ಏನನ್ನು ನಿಮಗೆ ಸಿಗ್ತದೆ ಅಂದರೆ ನಿಮಗೆ ಒಂದು ಬ್ಲೂ ಪ್ರಿಂಟ್ ಸಿಗ್ತದೆ. ಇಂಟರ್ನಲ್ ಮಾರ್ಕ್ಸ್ ಯಾವ ರೀತಿ ಕೊಡ್ತಾರೆ, ಓಕೆನಾ? ಸೊ ಯಾವ ರೀತಿ ಒಂದು ಇಂಟರ್ನಲ್ ಮಾರ್ಕ್ಸನ್ನು ಕೊಡ್ತಾರೆ, ಸೊ ಅವುಗಳ ಬಗ್ಗೆ ನಾವು ನೋಡ್ತಾ ಹೋಗ್ತೀವಿ. ಸೊ ಹಂತ ಹಂತವಾಗಿ ನಾವು ನೋಡ್ತಾ ಹೋಗ್ತೀವಿ, ಪ್ರತಿಯೊಂದು ಚಾಪ್ಟರ್ಸ್ಗಳನ್ನು ಮಾಡ್ತಾ ಹೋಗ್ತೇವೆ. ನಿಮ್ಮ ಶಾಲೆಗಿಂತ ಒಂದಿಷ್ಟು ಸಿಲೆಬಸ್ ನಾವು ಪ್ರಿಯರಾಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಈ ಒಂದು ಕ್ಲಾಸಸ್ಗಳು ಖಂಡಿತವಾಗಿಯೂ ಕೂಡ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಸ್ಕೋರ್ ಮಾಡುವ ನಿಟ್ಟಿನಲ್ಲಿ ನಿಮಗೆ ಉಪಯೋಗವಾಗ್ತದೆ ಅಂತ ಹೇಳ್ತಾ, ಪ್ರತಿನಿತ್ಯ ನಾವು 8 ಗಂಟೆಗೆ ಲೈವ್ ಸ್ಟ್ರೀಮಿಂಗ್ ಇರ್ತದೆ. ಸೊ ಲೈವ್ ಸ್ಟ್ರೀಮಿಂಗ್ ಅಂತ ಬಂದಾಗ ನಾವು ನಾರ್ಮಲಿ ಈಗ ಇಟ್ಕೊಂಡಿರುವಂಥ ಶೆಡ್ಯೂಲ್ ಏನಿದೆ ಅಂದರೆ, ಪ್ರತಿ ಏನು ಮಾಡ್ತೀವಿ, ಮಂಡೇ ಸೋಮವಾರ ಮಂಡೇ ಇರ್ತದೆ, ಟ್ಯೂಸ್ಡೇ ಇರುತ್ತೆ, ವೆನ್ಸ್ಡೇ, 3 ದಿನ ನಾವು ಏನು ಮಾಡ್ತೀವಿ ರೆಗ್ಯುಲರ್ ಕ್ಲಾಸ್ ಮಾಡ್ತೀವಿ. ಆಮೇಲೆ ಥರ್ಸ್ಡೇ ಏನಿರುತ್ತೆ, ಗುರುವಾರ ದಿವಸ ಏನು ಮಾಡ್ತೀವಿ ಎಕ್ಸಾಮ್ ಇರ್ತದೆ. ಆ ಎಕ್ಸಾಮ್ ನಿಮಗೆ ಬೇರೆ ಬೇರೆ ಪ್ರಕಾರದ ಎಕ್ಸಾಮ್ಸ್ಗಳಿರ್ತವೆ. ಥರ್ಸ್ಡೇ ಇವು 3-4 ದಿನ ನಿಮಗೆ ನಡೆಯುತ್ತೆ. ನೀವು ಫ್ರೈಡೇ, ಸ್ಯಾಟರ್ಡೇ, ಸಂಡೇ ನಾವು ಹೇಳಿರುವಂಥ ವಿಷಯಗಳನ್ನು ಓದಬೇಕು. ಮತ್ತು ಮುಂದಿನ ವಾರ Monday, Tuesday, Wednesday regular class, Thursday ಏನಿರುತ್ತೆ ಎಕ್ಸಾಮ್ ಇರುತ್ತೆ. ಸೊ ಈ ರೀತಿ ನಮ್ಮ ಒಂದು ಚಾನಲ್ನಲ್ಲಿ ವರ್ಷದ ಉದ್ದಕ್ಕೂ ಕೂಡ ನಾವು ಸಾಕ್ತಾ ಹೋಗ್ತೇವೆ to achieve target 80 for 2026 annual examination. So ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋವನ್ನು ನೀವು ಪ್ರಥಮ ಬಾರಿಗೆ ನಮ್ಮ ಚಾನಲನ್ನು ವಿಸಿಟ್ ಮಾಡಿದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾವು ಯಾವಾಗ ಲೈವಿಗೆ ಬರ್ತೇವೆ, ಸೊ ಲೈವಿಗೆ ಬಂದಾಗ ನಿಮಗೆ ಒಂದು ನೋಟಿಫಿಕೇಷನ್ ಬರ್ತದೆ, ಒಂದು ಮೆಸೇಜ್ ಬರ್ತದೆ. ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕನ್ನು ಜಾಯಿನ್ ಆಗಿ ಅಲ್ಲಿ ನಿಮಗೆ ನೋಟ್ಸು, PPT, PDF, question ಪೇಪರ್ಸ್ಗಳನ್ನು provide ಮಾಡ್ತೀವಿ. ಸೊ ಇಷ್ಟೊಂದು ಹೇಳ್ತಾ ಈ ಒಂದಿನ.